ಇಲ್ಲಿ ನೋಡಿದ್ರೆ ಆತ್ಮವಿಶ್ವಾಸ ಕಾಂಗ್ರೆಸ್ ಶಾಸಕರಲ್ಲಿ ಯಥೇಚ್ಛವಾಗಿ ಕಾಣಿಸ್ತಾ ಇದೆ. ರಾಜ್ಯಸಭೆ ಚುನಾವಣೆ ಮೊಬೈಲ್ ಪೆನ್ ನಿಷೇಧ, ಚುನಾವಣೆಯಲ್ಲಿ ಗೌಪ್ಯತೆ ಕಾಪಾಡಿಕೊಳ್ಳೋದಕ್ಕೆ ಪ್ಲಾನ್. ರಾಜ್ಯಸಭೆ ಚುನಾವಣೆ ಮತದಾನ ಈಗ ನಡೀತಾ ಇದೆ. ಬ್ಯಾಲೆಟ್ ಪೇಪರ್ನ ಮೇಲೆ ತಿದ್ದಬಾರದು ಅನ್ನೋ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಮತದಾನವನ್ನ ಯಾವ ರೀತಿ ಮಾಡಬೇಕು ಅನ್ನೋದರ ಬಗ್ಗೆ ಈಗಾಗಲೇ ಶಾಸಕರಿಗೆ ಟ್ರೈನಿಂಗ್ ಕೊಡಲಾಗಿದೆ. ಮೊಬೈಲು ಪೆನ್ನು ನಿಷೇಧ, ಒಳಗಡೆ ಹೋದ್ರೆ ಚುನಾವಣಾಧಿಕಾರಿ ಕೊಡುವಂತಹ ನೇರಳೆ ಬಣ್ಣದ ಆ ಸ್ಕೆಚ್ ಪೆನ್ ಅನ್ನ ಮಾತ್ರ ಬಳಸಬೇಕು. ಯಾವ ರೀತಿ ಮತದಾನ ಮಾಡಬೇಕು ಅನ್ನೋದರ ಬಗ್ಗೆ ಈಗಾಗಲೇ ಶಾಸಕರಿಗೆ ಟ್ರೈನಿಂಗ್ ಕೊಡಲಾಗಿದೆ.
ರಾಜ್ಯಸಭೆ ಚುನಾವಣೆಗೆ ಕ್ಷಣಗಣನೆ ಆರಂಭವಾಗಿದೆ. ವಿಧಾನಸೌಧದ 106ನೇ ಕೊಠಡಿಯಲ್ಲಿ ಎಲ್ಲ ರೀತಿಯಾದಂಥ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ನನ್ನ ಜೊತೆಗೆ ಈಗ ಚುನಾವಣಾ ಅಧಿಕಾರಿಯಾದಂಥ ಕೆ.ವಿ. ವಿಶಾಲಾಕ್ಷಿ ಅವರಿದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸೋಣ. ಮೇಡಮ್ ನಮಸ್ತೆ. ಇನ್ನೇನು ಚುನಾವಣೆ ಆರಂಭವಾಗ್ತದೆ, ಹೇಗೆಲ್ಲ ಸಿದ್ಧತೆ ಕಾರ್ಯಗಳು ನಡೀತಿದೆ?
ಚುನಾವಣೆಗೆ ಇದು ಓಪನ್ ಬ್ಯಾಲೆಟ್ ಇರೋದ್ರಿಂದ ಮತ್ತು ಚುನಾವಣಾ ಆಯುಕ್ತರದ್ದು ಒಂದು ಲೇಔಟ್ ಪ್ಲಾನ್ ಇರುತ್ತೆ, ಅದ್ರ ಪ್ರಕಾರನೇ ನಾವು ತಯಾರಿ ಮಾಡಿದ್ದೀವಿ. ಎಂಟ್ರಿ ಒಂದು ಕಡೆ, ಎಕ್ಸಿಟ್ ಒಂದು ಕಡೆ, ಒಂದು ರೌಂಡಲ್ಲೇ ಬರಬೇಕು ಅವರು. ಹೇಗಂದ್ರೆ ಹಾಗೆ ಓಡಾಡೋಂಗದೆ ಇರೋಂಗೆ ನಾವು ಫರ್ನಿಚರ್ ಎಲ್ಲ ಪೀಠೋಪಕರಣ ಅರೇಂಜ್ ಮಾಡಿದ್ದೀವಿ. ಇದು ಓಪನ್ ಬ್ಯಾಲೆಟ್ ಆಗಿರೋದ್ರಿಂದ ಆಯಾ ಪಾರ್ಟಿಗಳ ಏಜೆಂಟ್ಸ್, ಆಥರೈಸ್ಡ್ ಏಜೆಂಟ್ಸ್ಗೆ ಅವರು ಮತಪತ್ರ ತೋರಿಸಿ ಆಮೇಲೆ ಬ್ಯಾಲೆಟ್ ಬಾಕ್ಸಿಗೆ ಹಾಕಬೇಕು.
ತೋರಿಸಿ ಮತ ಹಾಕ್ಬೇಕು.
ಸೊ ಪಕ್ಷೇತರ ತೋರಿಸೋಂಗಿಲ್ಲ, ಇಂಡಿಪೆಂಡೆಂಟ್ಸ್ ಇಬ್ಬರು ಯಾರಿಗೂ ತೋರಿಸೋಂಗಿಲ್ಲ.
ಪಕ್ಷೇತರರು ಮೇಡಮ್
ಸೊ ಒಂದು ಪಕ್ಷದವರು ಇನ್ನೊಂದು ಪಕ್ಷದ ಆಥರೈಸ್ಡ್ ಏಜೆಂಟ್ಗೆ ತೋರಿಸಿದ್ರೆ ಅದು ಅಸಿಂಧು ಆಗುತ್ತೆ. ಅದನ್ನು ನಾವು ತಕ್ಷಣ ಇಲ್ಲೇ ಸೀಸ್ ಮಾಡ್ತೀವಿ ಅದನ್ನು. ಸೊ ಅದನ್ನು ನಾವು ವಾಚ್ ಮಾಡ್ತಾ ಇರ್ತೀವಿ, ಎಲ್ಲ CC camera ಇರುತ್ತೆ.
ಅಸಿಂಧು ಆಗ್ಲಿಕ್ಕೆ ಮೇನ್ ಏನೇನು ಇದಿದೆ ಮೇಡಮ್ ಕ್ರೈಟೀರಿಯಾ ಅಂದ್ರೆ? ಈಗ
ಅಲ್ಲ, ಪ್ರಥಮವಾಗಿ ಇದು ಪ್ರಾಶಸ್ತ್ಯ ಮತಗಳಾಗಿರೋದ್ರಿಂದ ಪ್ರಥಮ ಪ್ರಾಶಸ್ತ್ಯ ಹಾಕಲೇಬೇಕು. C1 ಅಂತ ಹಾಕ್ಬೋದು, ಇಂಗ್ಲೀಷ್ ನ್ಯೂಮರಿಕಲ್ ಅಥವಾ ಕನ್ನಡ ನ್ಯೂಮರಿಕಲ್ ಹಾಕ್ಬೋದು, ಇಲ್ಲ ರೋಮನ್ ನ್ಯೂಮರಿಕಲ್ ಹಾಕ್ಬೋದು. ಆದರೆ ಅಕ್ಷರಗಳಲ್ಲಿ ಅಂದರೆ ONE 1 2 TW2 ಆ ಥರ ಹಾಕೋಂಗಿಲ್ಲ.
ಓಕೆ
ಸೊ 1 ಪ್ರಿಫರೆನ್ಸ್ ಹಾಕಲೇಬೇಕು.
ಓಕೆ
ನೀವು 1 ಬಿಟ್ಬಿಟ್ಟು 2 3 ಅಂತ ಹಾಕಿದ್ರೆ ಅದು ಅಸಿಂಧು ಆಗುತ್ತೆ. ಬರೀ 1 ಅಂತ ಹಾಕಿ ಬಿಟ್ಟರು ಅದೇನು ಅಸಿಂಧು ಆಗಲ್ಲ, 1 ಮಾತ್ರ ಹಾಕಲೇಬೇಕು.
ಓಕೆ
ಆಮೇಲೆ ಅದು ಆ ಕಾಲಮ್ನಲ್ಲೇ ಹಾಕಬೇಕು. ಕನ್ಫ್ಯೂಸ್ ಆಗೋ ಥರ 2 ಕಾಲಮ್ ಟಚ್ ಆಗೋ ಥರ ಆದರೆ ಅದು ಅಸಿಂಧು ಆಗುತ್ತೆ. ಮತ್ತು ಅದ್ರ ಮೇಲೆ 1 ಬಿಟ್ಬಿಟ್ಟು ಬೇರೆ ಇನ್ನೇನೋ ಬರೆದ್ರೆ ಅದೂ ಅಸಿಂಧು ಆಗುತ್ತೆ. ಅದ್ರ 1 ಅಂತ ಹಾಕ್ಬಿಟ್ಟು 2 3 ಎಲ್ಲ TW2 ಆ ಥರ ಹಾಕಿದ್ರು ಒಂದು ಪ್ಯಾಟ್ರನ್ನಲ್ಲಿ ಅದು ಅಸಿಂಧು.
ಅದು ಅಸಿಂಧು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.